ಹನ್ನೆರಡನೇ ಶತಮಾನದಲ್ಲಿ ಮಹಾಕ್ರಾಂತಿಯನ್ನೆಸಗಿದ ಬಸವಾದಿ ಶಿವಶರಣರಲ್ಲಿ, ಆರಾಧ್ಯ ಗುರುದೇವರಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಬಸವನ ಬಾಗೇವಾಡಿಯ ಈ ಶಾಲೆಯ ಬಸವೇಶ್ವರ ಅಂತಾರಾಷ್ಟ್ರೀಯ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹಮ್ಮಿಕೊಂಡಿರುವಂಥ ರುಚಿ ಉತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಅನಿಲ್ ಅಗರ್ವಾಲ್ರವರೇ, ಜಳಕಿಯವರೇ, ಈಗ ತಾನೇ ಮಾತನಾಡಿದಂತಹ ಆದಿಗೊಂಡವರೇ, ಸುರೇಶ್ ಪಾಟೀಲ್ರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಲಕ್ಷ್ಮೀ ಗೊಳಸಂಗಿಯವರೇ, ತೆಗ್ಗಿನಮಠರವರೇ, ಚಿಕ್ಕೊಂಡ್ರವರೇ, ಮಾಲ್ಗಾರವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜಡ್ಜಸ್ ಆಗಿ ಬಂದಿರುವಂತಹ ಎಲ್ಲ ಬಸವನ ಬಾಗೇವಾಡಿಯ ಪತ್ರಿಕಾ ಮಾಧ್ಯಮದ ಬಂಧುಗಳೇ ಹಾಗೂ ತಾಯಂದಿರೇ, ಹಿರಿಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಬಹುಶಃ ಈ ಶಾಲೆಯಲ್ಲಿ ಬಹಳಷ್ಟು ಸುಂದರವಾದ ಕಾರ್ಯಕ್ರಮವನ್ನು ಎಲ್ಲ ಮಕ್ಕಳು ಹಮ್ಮಿಕೊಂಡಿದ್ದಾರೆ. ರುಚಿ ಉತ್ಸವ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಪ್ರತಿಯೊಂದು ಆ ಅಂಗಡಿಗಳ ಮುಂದೆ ಬಂದು ನಿಂತಾಗ ಅದನ್ನು ನೋಡಿದರೆ ತಿನ್ನಬೇಕು ಅಂತ ಆಸೆ ಆಗಿತ್ತು. ನಾನಂದೆ ನಮ್ಮ ಬರ್ತವರಿಗೆ, ಸಾನ್ನಿಧ್ಯವನ್ನು ವಹಿಸಕ್ಕೆ ಹಾಕಿರ ಅಷ್ಟೇ, ಜಡ್ಜಸ್ ಆಗಿ ಹಾಕಬೇಕಿಲ್ಲ. ಅವರೆಲ್ಲರೂ ಅವ್ರೇನು ಕುಂತಾರಲ್ಲ, ಆ ಕಡೆಯವರು ಈ ಕಡೆಯವರು ಎಲ್ಲ ರುಚಿಯನ್ನು ಅನ್ನು ಸ್ವೀಕಾರ ಮಾಡಿಯೇ ಬಂದಿದ್ದಾರೆ. ಯಾಕೆ ಈ ಮಾತನ್ನು ಹೇಳಬೇಕು ಅಂತಂದರೆ, ಸಾಯಂಕಾಲದ ಸಮಯ ಏನಾದರೂ ತಿಂದು ಒಂದಿಷ್ಟು ಕಾಫಿನೋ ಟೀನೋ ಕುಡಿದ್ರೆ ಅದು ಜೀವಕ್ಕೆ ಸಮಾಧಾನಪ್ಪ. ಬಹುಶಃ ಈ ಸರಿ ಹೋದ ವರ್ಷ ಮಕರ ಸಂಕ್ರಮಣದ ವಿವಿಧ ಪದಾರ್ಥಗಳನ್ನು ಮಾಡಿದರು. ಈ ಸರಿ ಫಾಸ್ಟ್ ಫುಡ್ ಅಂದರೆ ಈಗ ಏನು ಮಕ್ಕಳು ಬಯಸ್ತಾರೋ ಅದನ್ನು ಮಾಡಿದರು. ಮಕ್ಕಳ್ಯಾಕೆ ಈಗ ನಾವು ಅದನ್ನು ಬಯಸಾಕತ್ತೀವಿ. ಮೊನ್ನೆ ನಮ್ಮ ಮಠಕ್ಕೊಬ್ಬರು ಸ್ವಾಮೀಜಿಯವರು ಬಂದಿದ್ದರು, ಒಬ್ಬ ಜಗದ್ಗುರುಗಳು ಬಂದಿದ್ದರು. ಬುದ್ಧಿ ಏನು ಪ್ರಸಾದ ಮಾಡಿಸ್ಲಿ, ನಮ್ಮ ಭಕ್ತರಿಗೆ ಹೇಳ್ತೀನಿ ಅವರು ಮಾಡ್ಕೊಂಡು ಬರ್ತಾರ ಅಂತಂದಾಗ, ಏನಾದರೂ ಫಾಸ್ಟ್ ಫುಡ್ ಮಾಡಿಸ್ರಿ ಸ್ವಾಮಿಗಳು ಅಂದ್ರೆ ಅವರು. ಕಾರಣ ಏನು ಅಂತ ಕೇಳಿದರೆ, ಯಾವುದು ರುಚಿ ಇರ್ತದೆ ಅದನ್ನು ಅನುಭವಿಸಬೇಕು ಅಂತ ಮನುಷ್ಯ ಇಚ್ಛಾಪಡ್ತಾನೆ.
ಆದರೆ ಇದು ಹೇಗಿರಬೇಕು ಅಂತಂದ್ರೆ ಊಟದೊಳಗಿನ ಉಪ್ಪಿನಕಾಯಿ ಥರ ಇರಬೇಕಷ್ಟೆ. ಯಾಕ್ರಿ ಇದು ಚಲೋ ಆಗ್ಯದ ಅಂತ ತಿಳ್ಕೊಂಡು ಮೂರು ಹೊತ್ತು ಇದನ್ನು ತಿಂದರೆ ಆರೋಗ್ಯ ಬಹಳಷ್ಟು ಬೇಗ ಕೆಟ್ಟು ಹೋಗ್ತದೆ. ಅದಕ್ಕೆ ಯಾವುದೋ ಒಂದು ಸಮಯದೊಳಗೆ, ವಾರಕ್ಕೆ ಒಂದು ಸಾರಿನೋ ತಿಂಗಳಿಗೆ ಒಂದು ಸಾರಿನೋ, ಇವತ್ತು ಗಂಡ ಹೆಂಡತಿ ಮಕ್ಕಳು ಹೊರಗೆ ಹೋಗಿ ಒಂದಿಷ್ಟು ರುಚಿ ರುಚಿಯಾದ ಪದಾರ್ಥಗಳನ್ನು ತಿನ್ನೋದರಿಂದ ಒಂದಿಷ್ಟು ಸಂತೋಷವನ್ನು ಪಡ್ತಾರೆ. ಹಂಗೆ ಇವತ್ತಿನ ಮಕ್ಕಳು, ಈ ಶಾಲೆಯ ಮಕ್ಕಳು ಪ್ರತಿಯೊಬ್ಬರೂ ಕೂಡ ನೋಡ್ರಿ ಅವರಲ್ಲಿ ಎಷ್ಟು ಉತ್ಸಾಹ ಅದ. ಇವತ್ತು ಅಡುಗೆಯನ್ನು ತಯಾರು ಮಾಡಬೇಕಾಗಿತ್ತು ಅಂತಂದ್ರೆ ಅದಕ್ಕೂ ಕೂಡ ಒಂದಿಷ್ಟು ಏಕಾಗ್ರತೆ ಬೇಕಾಗ್ತದೆ, ಕಲಿಕೆ ಬೇಕಾಗ್ತದೆ. ಸುಮ್ಮ ಸುಮ್ಮನೆ ಯಾವ ವಿದ್ಯೆನೂ ಕೂಡ ಬರೋದಿಲ್ಲ. ಒಂದು ಓದೋದಾಗಲಿ, ಒಂದು ಆಡೋದಾಗಲಿ, ಒಂದು ಸಂಗೀತವನ್ನು ಹೇಳೋದಾಗಲಿ, ಪದಾರ್ಥಗಳನ್ನು ಮಾಡೋದಾಗಲಿ. ಇವತ್ತು ನಾವು ಏನಾದರೂ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಕೆ ಬರ್ತಿತ್ತು ಅಂತಂದ್ರೆ ಯಾರ ಆಶ್ರಯದೊಳಗೂ ಇರಬೇಕಾದಂಥ ವ್ಯವಸ್ಥೆ ಇರೋದಿಲ್ಲ. ಇವತ್ತಿಗೂ ಕೂಡ ಮೊದಲ ಶಿವಯೋಗ ಮಂದಿರದೊಳಗೆ ಸ್ವಾಮಿಗಳಾಗಬೇಕನ್ನುವಂಥವರಿಗೆ ಈ ವೇದ, ಆಗಮ, ಉಪನಿಷತ್ತುಗಳ ಜೊತೆಗೆ ಅಡುಗೆಯನ್ನು ಕೂಡ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಅಲ್ಲಿ ಅವರು ಕಲಿಸ್ಕೊಡ್ತಿದ್ರು. ಕಾರಣ ಏನು ಅಂತಂದರೆ, ಅಕಸ್ಮಾತಾಗಿ ಯಾರೂ ಕೂಡ ಪ್ರಸಾದ ಮಾಡೋರು ಇರದೇ ಇದ್ದರೆ ಬರೀ ನೀರು ಕುಡ್ದೋ ಹಣ್ಣು ಹಂಪಲುಗಳನ್ನು ತಿಂದು ಮಲ್ಕೋಬೇಕಾದಂತಹ ಪರಿಸ್ಥಿತಿ ಬರ್ತದೆ. ಎಲ್ಲ ಪದಾರ್ಥಗಳು ಇರ್ತದೆ, ಆದರೆ ಅದನ್ನು ಮಾಡ್ಕೊಳ್ಳುವಂತಹ ಬುದ್ಧಿ ಬೇಕಲ್ಲ. ಅದಕ್ಕೆ ನಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಒಂದಿಷ್ಟು ರುಚಿ ರುಚಿಯಾಗಿರುವಂತಹ ಅಡುಗೆ ಮಾಡೋದನ್ನಾಗಲಿ, ಮನೆ ಕೆಲಸಗಳನ್ನು ಮಾಡೋದನ್ನಾಗಲಿ ಕಲಿಸಿಕೊಟ್ರೆ ಅವುಗಳ ಭವಿಷ್ಯಕ್ಕೆ ಅದು ಒಂದು ಭದ್ರ ಬುನಾದಿ ಆಗ್ತದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕೇವಲ ಶೈಕ್ಷಣಿಕ ರಂಗದಲ್ಲಿ ಮಕ್ಕಳು ಮುಂದೆ ಬಂದರೆ ಸಾಲದು, ಸಾಮಾಜಿಕ, ಧಾರ್ಮಿಕ, ದೈಹಿಕ ಮತ್ತು ಆಧ್ಯಾತ್ಮಿಕವಾಗಿ, ಅಂದರೆ ಶೈಕ್ಷಣಿಕವಾಗಿ ಎಲ್ಲ ರಂಗಗಳಲ್ಲಿಯೂ ಕೂಡ ಮಕ್ಕಳು ಮುಂದೆ ಬಂದಿದ್ದೇ ಆದರೆ ಆ ಮಕ್ಕಳ ಭವಿಷ್ಯ ಅದು ಉಜ್ವಲವಾಗ್ತದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಜವಾಗ್ಲೂ ಕೂಡ ಈ ಶಾಲೆಯೊಳಗಡೆ ಏನನ್ನ ಮಾಡಿದ್ರೂ ಕೂಡ ಒಂದು ಶಿಸ್ತು ಅನ್ನೋದಿರುತ್ತದೆ. ಮಕ್ಕಳಿಗೆ ಒಂದು ಅಕ್ಷರ ಕಡಿಮೆ ಕಲಿತರೂ ಚಿಂತೆ ಇಲ್ಲ, ಅವುಗಳಿಗೆ ಶಿಕ್ಷಣದ ಜೊತೆಗೆ ಶಿಸ್ತು ಮತ್ತು ಒಂದು ಪ್ರೀತಿಸುವಂತಹ ಭಾವನೆ ಮತ್ತು ವಿನಯ ಅನ್ನುವಂಥದ್ದು ಇರಬೇಕಾಗ್ತದೆ. ಅದಕ್ಕೆ ಬಸವಣ್ಣವರು ಹೇಳ್ತಾರಲ್ಲ, ಬಾಗಿದ ತಲೆ ಮುಗಿದ ಕೈಯನ್ನಾಗಿರಿಸು ಕೂಡಲ ಸಂಗಮ ದೇವ. ಬಹಳಷ್ಟು ಮಂದಿಗೆ ವಿದ್ಯೆ ಬರ್ತದೆ, ವಿನಯ ಹೋಗಿಬಿಡ್ತದೆ. ವಿದ್ಯೆ ಬಂತು ವಿನಯ ಹೋಯಿತು ಅಂತ ಹಂಗಾಗಬಾರ್ದು. ವಿದ್ಯೆಯ ಜೊತೆಗೆ ವಿನಯ ಮತ್ತು ಪರಸ್ಪರ ಪ್ರೀತಿಸುವಂತಹ ಗುಣ ಅದು ಮಕ್ಕಳಲ್ಲಿ ಬಂದಾಗ ಮಾತ್ರ ಆ ಮಕ್ಕಳ ಬದುಕು ಬಂಗಾರ ಆಗ್ತದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಜವಾಗ್ಲೂ ಕೂಡ ಮೊನ್ನೆ ಒಂದು ಯಾವುದೋ ಒಂದು ಫೇಸ್ಬುಕ್ದೊಳಗೆ ಒಂದು ಘಟನೆ ನೋಡಿದೆ ನಾನು. ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿ ಆ ಮಕ್ಕಳನ್ನು ತಮ್ಮ ಹತ್ರ ಇಟ್ಕೊಳ್ಳೋದು ಬಿಟ್ಟು ವಿದೇಶಕ್ಕೆ ಕಳಿಸ್ತಾರಲ್ಲ, ಅದು ಬಹಳ ಇತ್ತೀಚೆಗೆ ಅದು ಬಹಳ ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ. ಅರ್ಥ ಮಾಡ್ಕೋಬೇಕು, ವಿದೇಶಕ್ಕೆ ಹೋಗಿರುವಂತಹ ಮಕ್ಕಳಿಗೆ ಇವತ್ತು ಸ್ವದೇಶದಲ್ಲಿ ಇರುವಂತಹ ತಂದೆ ತಾಯಿ ಇವತ್ತು ಸತ್ತು ಒಂದು ತಿಂಗಳಾದರೂ ಸಹಿತ ಗೊತ್ತಾಗದೇ ಇರುವಂತಹ ಪರಿಸ್ಥಿತಿ ಒಳಗೆ ಇವತ್ತಿನ ಮಕ್ಕಳದಾರ. ಆ ಫೇಸ್ಬುಕ್ದೊಳಗೆ ನೋಡಿದಾಗ ತಂದೆ ತಾಯಿ ಹೆಣಗಳು ಕೊಳತು ನಾರುವಂತಹ ಪರಿಸ್ಥಿತಿ ಒಳಗೆ ಓಣಿ ಅವರು ಗುರ್ತಾ ಹಿಡಿದು ಬಾಕ್ಲ ಮುರಿದು ಆ ಬಾಗಿಲನ್ನು ತೆಗೆದ್ರೆ ವಯಸ್ಸಾಗಿರುವಂತಹ ವೃದ್ಧ ದಂಪತಿಗಳು ಇಬ್ಬರೂ ಕೂಡ ಸತ್ತು ಹೋಗಿರ್ತಾರೆ. ಇದರ ಅರ್ಥ ಏನು ಅಂತಂದ್ರೆ, ವಿದೇಶದೊಳಗಿದ್ದ ಮಾತ್ರಕ್ಕೆ ಅಟ್ಲೀಸ್ಟ್ ದಿನಕ್ಕೊಂದು ಸಾರೇನೋ ಎರಡು ದಿನಕ್ಕೊಂದು ಸಾರೇನೋ ತಂದೆ ತಾಯಿಗೆ ಫೋನ್ ಮುಖಾಂತರ ಸಂಪರ್ಕ ಮಾಡುವುದನ್ನು ಮಕ್ಕಳು ಕಲಿಬೇಕಾಗ್ತದೆ. ಇವತ್ತು ಆ ಮಕ್ಕಳಿಗೆ ಯಾಕೆ ಆ ರೀತಿ ಆಗ್ತದೆ ಅಂತಂದರೆ, ಇವತ್ತು ಮಕ್ಕಳು ಕಲೀಲಿ ಎನ್ನುವಂಥ ಭಾವದಿಂದ ನಾವು ಸಣ್ಣ ಸಣ್ಣ ಇದ್ದಾಗ ಅವುಗಳನ್ನು ಹಾಸ್ಟೆಲಿಗೆ ಸೇರಿಸಿಬಿಡ್ತೀವಿ. ಹಾಸ್ಟೆಲ್ಲಿಗೆ ಸೇರಿಸಿದ್ವಿ ಅಂತಂದ್ರೆ ಆ ಮಕ್ಕಳಿಗೂ ಮತ್ತು ತಂದೆ ತಾಯಿಗಳ ಸಂಬಂಧ ಏನಾಗ್ತದೆ ಅಂತಂದ್ರೆ ದೂರ ಆಗ್ತದೆ. ಮಕ್ಕಳ ಮತ್ತು ತಂದೆ ತಾಯಿಗಳ ಮೇಲಿನ ಪ್ರೀತಿ ಕಡಿಮೆ ಆಯಿತು ಅಂತಂದ್ರೆ ಆ ಮಕ್ಕಳು ಮುಂದೆ ವಿದ್ಯಾವಂತರಾಗಿ ಬಂದಾಗ ತಂದೆ ತಾಯಿಗಳನ್ನು ತಮ್ಮ ಹತ್ತಿರ ಇಟ್ಕೊಳ್ಳೋದಕ್ಕೆ ಹಿಂಜರಿದು ಅವರೊಂದು ಕಡೆ ಇವರೊಂದು ಕಡೆ ಆದಾಗ ಆ ಸಂಬಂಧಗಳಲ್ಲಿ ಅಷ್ಟು ಬಾಂಧವ್ಯ ಅನ್ನುವಂತಹದ್ದು ಉಳಿಯೋದಿಲ್ಲ. ಅದಕ್ಕೆ ಆದಷ್ಟು ತಂದೆ ತಾಯಿಗಳಾದ ಬುದ್ಧಿವಂತರನ್ನಾಗಿ ಮಾಡ್ರಿ, ಆದರೆ ನಿಮ್ಮ ಜೊತೆನೇ ಇಟ್ಟುಕೊಂಡು ಅವುಗಳಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸುವಂತಹ ವ್ಯವಸ್ಥೆಯನ್ನು ನೀವೆಲ್ಲರೂ ಕೂಡ ಕಾಣ್ರಿ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಜವಾಗ್ಲೂ ಈ ಶಾಲೆಯ ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗಕ್ಕೆ ಎಷ್ಟು ಕೃತಜ್ಞತೆಯನ್ನು ಹೇಳಿದ್ರೂ ಕೂಡ ಕಡಿಮೆನೇ. ಇಷ್ಟು ಶಿಸ್ತುಬದ್ಧವಾಗಿರುವಂತಹ ಕಾರ್ಯಕ್ರಮದೊಳಗೆ ನಮ್ಮ ಮೇನ್ ಹೆಡ್ ಮೇಡಮ್ ಅವರು ಬಹಳಷ್ಟು ಅಚ್ಚುಕಟ್ಟಾಗಿ ಈ ವ್ಯವಸ್ಥೆಯನ್ನು ಕಾಯ್ಕೊಂಡು ಬರ್ತಿದ್ದಾರೆ. ಇದೇ ರೀತಿ ಈ ಶಾಲೆಯಲ್ಲಿ ಕಲಿಯುವಂತಹ ಎಲ್ಲ ಮಕ್ಕಳ ಭವಿಷ್ಯ ಅದು ಉಜ್ವಲವಾಗಲಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅಭಿಮಾನದಿಂದ ಈ ಶಾಲೆಯಲ್ಲಿ ಯಾವ ಕಾರ್ಯಕ್ರಮಗಳಾದರೂ ಸಹಿತ ನಮ್ಮನ್ನು ವಿರಕ್ತ ಮಠದ ಪರಮ ಪೂಜ್ಯರನ್ನು ಕರೆದು ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಪೂಜ್ಯರಿಂದ ಮಕ್ಕಳಿಗೆ ಆಶೀರ್ವಚನವನ್ನು ಕೊಡಿಸುವಂತಹ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅವರ ಪ್ರೀತಿ ಅಭಿಮಾನಕ್ಕೆ ನಾವು ಯಾವಾಗಲೂ ಕೂಡ ಆಶೀರ್ವಾದವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ವೇದಿಕೆಗೆ ಆಗಮಿಸಿದಂಥ ಸರ್ವರಿಗೂ ಶುಭವನ್ನು ಕೋರಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ಕೊಡ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ತಮ್ಮ ಆಶೀರ್ವಚನದ ಮೂಲಕ ನಮ್ಮ ಶಾಲೆಯ ಶಿಸ್ತು, ಸಂಯಮತೆ ಹಾಗೂ ಮಕ್ಕಳಲ್ಲಿ ಯಾವ ಶಿಕ್ಷಣವನ್ನು ಇಂದಿನ ಯುಗದಲ್ಲಿ ನಾವು ನೀಡಬೇಕು ಅನ್ನುವಂತಹ ಒಂದು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಈಗ ಮುಂದಿನ ಕಾರ್ಯಕ್ರಮ.
ತಂದೆ ನೀನು ತಾಯಿ ನೀನು ಎನ್ನುವ ಈ ವಚನವನ್ನ ನಾವೆಲ್ಲ ದಿನನಿತ್ಯ ಹೇಳುವುದು ಸರ್ವೇ ಸಾಮಾನ್ಯ. ನಮ್ಮೆಲ್ಲರ ಬಾಯಲ್ಲಿ ಮೊದಲು ಬರುವ ಶಬ್ದವೇ ತಾಯಿ ತಂದೆ. ಈ ವಚನವನ್ನು ಗಾಯನದ ಮೂಲಕ ವ್ಯಕ್ತಪಡಿಸಲು ಬರುತ್ತಿದ್ದಾರೆ ಆರನೇ ತರಗತಿಯ ವಿದ್ಯಾರ್ಥಿಗಳು. I request everyone to give a huge round of applause to our children. Special tickets ಇರದ ಕಾರಣ ಎಲ್ಲರೂ ತಾವೇ ಪೇ ಮಾಡಿ ತಿನ್ನಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಏಕೆಂದರೆ ಅದನ್ನು ತಯಾರಿಸಿದವರು ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ಶ್ರಮದಿಂದ ಮತ್ತು ಪ್ರೀತಿಯಿಂದ. That's it, three.
ನೀ ಆ ಕಡೆ ಹೋಗಿ, ಈ ಕಡೆ ಬಾ, ಈ ಕಡೆ ಹಿಡಿ. ನೀನ್ ನಡ್ಬರ್ಕ್ ಬರ್ತಿ? ಇಲ್ಲಿ ನಡ್ಬರ್ಕ್ ಬಾ, ಇಬ್ರಿಗೂ ಇದು ಆಗ್ತದ. ಹಾ, ಇಷ್ಟೇ ಇರ್ಲಿ, ಸುಮ್ಕೊಂಡ್ರು. ಈ ಕಡೆ ಈ ಕಡೆ ಒಳಗೆ ಇಲ್ಲೇ ಬಾ. ಈಗ ಹಿಡ್ದಾರ ಹಿಡಿತೀನಿ, ಕೊಡ್ಲಿ. ನೀ ಇಲ್ಲೇ ಬಂದ ಆಡುವ, ಸ್ವಲ್ಪ ಮ್ಯಾಗ ಹಿಡಿ. ನೀ ಬಂದ್ ಆಡಿಲಿ ಹಂಗ್ ದೂಸಂದ್ರ ಬಂದ್ ಮಾಡಂತ ಹಿಂಗ್ ಗೋಣ್ ಹಿಂಗ್ ಮಾಡು. ಹಿಡ್ಕೊಲಿ. ಏ, ನಾ ಒಬ್ಬಕ್ ಆಡ್ಲೇನ? ಗೋಣ್ ಎತ್ತವೆ ಅವ್ವ, ನಿನ್ ಬಾಡಿ ಹಿಂದಕ್ಕೆ ಸರ್ಸ್ತಿ. ಸರೋಜ ಹೆಂಗ್ ಹಿಡ್ಕೊಂತಾಳ ಹಂಗ ಹಿಡ್ಕೋ. ನೀನು ತಾಯಿ, ನೀನು ತಂದೆ, ನೀನು ತಾಯಿ ನೀನು.